ಮುಖ್ಯಮಂತ್ರಿಗಳ ಮೇಲೆ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ವಂಚನೆ ಮಾಡಿದ್ದಾರೆ, ಸೈಟ್ ಖರೀದಿ ಮಾಡಿದ್ದಾರೆ ಅಂತ ಮಾಡ್ತಾ ಇದ್ದಾರೆ. ಆರೋಪಕ್ಕೆ ತಾವು ಪ್ರತಿಕ್ರಿಯೆ.
ನೋಡಿ, ನಾನು ಕೂಡ ಎಂಟೂವರೆ ವರ್ಷ ನಾನು ಎಮ್ ಎಲ್ ಸಿ ಇದ್ದಿದ್ದಷ್ಟು ವರ್ಷನೂ ಕೂಡ ನಾನು ಮೂಡ ಸದಸ್ಯನ ಕೆಲಸ ಮಾಡಿದ್ದೀನಿ. ಅಲ್ಲಿ ಇವ್ರು ಏನೇನು ಆಪಾದನೆ ಮಾಡ್ತಾ ಇದ್ದಾರೆ, ಇವ್ರು ಆಪಾದನೆ ಮಾಡಿದ್ದಾರೆ, ಅದು ನಾನು ನಾನು ಅದ್ರ ಬಗ್ಗೆ ನಂದೇನು ಇದಿಲ್ಲ. ಆದರೆ ಆಪಾದನೆ ಮಾಡಿದ್ಮೇಲೆ ಅದನ್ನು ಪ್ರೂವ್ ಮಾಡಬೇಕಾಗತ್ತಿಲ್ಲ, ಅವ್ರು ಮಾಡಬೇಕಾಗತ್ತಿಲ್ಲ, ನಾವು ಮಾಡೋ ಸರ್ಕಾರ ಮಾಡಬೇಕಾಗತ್ತೆ. ಅದು ಹೌದು, ಈ ಘಟನೆ ನಡೆದಿದೆ ಅಂಥೇಳಿ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಮೂಡಾದ ಒಂದು ಸಮಿತಿಯನ್ನೇ ಅದನ್ನು ನಾವು ವಿಸರ್ಜನೆ ಮಾಡ್ತೀವಿ ಅಂತೇಳಿ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಮಾದೇವಪ್ಪನವರು. ಮತ್ತು ಅಲ್ಲಿ ಮ ಮುಖ್ಯಮಂತ್ರಿಗಳದ್ದು ಕೂಡ ಯಾವುದೇ ಥರದ ಪಾತ್ರನೂ ಇಲ್ಲ, ಏನೂ ಇಲ್ಲ. ಈಗ ಇವರು ನಮ್ಮದು ಜಮೀನಿದೆ, ನಮಗೆ ಸಮಾನಾಂತರವಾದಂಥ ಒಂದು ಸೈಟ್ಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಇದ್ರೆ ಅವ್ರು ಕೊಡ್ತಾರೆ, ಇಲ್ಲದೆ ಇದ್ರೆ ಇಲ್ಲ. ಕಾನೂನು ಏನು ಹೇಳುತ್ತೆ, ಕಾನೂನು ಪ್ರಕಾರ ನಡೆಯುತ್ತೆ. ಆದರೆ ಇವರು ದೇಶವನ್ನ ರಾಜ್ಯವನ್ನೆಲ್ಲ ದಿಕ್ತಪ್ತಕ್ಕಂಥ ಕೆಲಸ. ನನಗೆ ಗೊತ್ತಿರುವ ಹಾಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಜಕಾರಣಿಗಳಲ್ಲಿ ಅತ್ಯಂತ ಒಬ್ಬ ಪ್ರಾಮಾಣಿಕವಾದಂಥ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥವ್ರು ಮತ್ತು ರಾಜಕೀಯ ಮುತ್ಸದ್ದಿಯಾಗಿ ಬೆಳೆದಿರ್ತಕ್ಕಂಥವ್ರು. ಅಂಥ ವ್ಯಕ್ತಿಗಳಿಗೆ ಮಸಿ ಬಳಿತಕ್ಕಂಥದ್ದು. ಆಯ್ತಪ್ಪ, ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರನ್ನ ನೀವು ಇಡಿ ಮುಖಾಂತರ ಎಲ್ಲ ಮಾಡಿದ್ರಿ, ಎಲ್ಲಿಗೆ ತಗೊಂಬಂದ್ಬಿಟ್ರಿ? ಹತ್ತು ವರ್ಷದಿಂದ ನಿಮ್ಮದೇ ಸರ್ಕಾರ ಇದೆ. ಸೊ ನೀವು ತಾರ್ಕಿಕ ಹಂತಕ್ಕೆ ಯಾವ ವಿಚಾರವನ್ನು ತರದೇನೆ ನೀವು ಎಲ್ಲರನ್ನೂ ಕೂಡ ಕಳ್ಳರು, ಸುಳ್ಳರು, ಮೋಸಗಾರರು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಮಾಡಬಾರ್ದು. ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಮ್ಮ ತಂದೆಯವರಂತ ಎನ್ ರಾಜಯ್ಯನವರು ಈ ದೇಶದ ಮೊದಲನೇ ಸಂಸದರಾಗಿ, ಎರಡು ಬಾರಿ ಮಂತ್ರಿಗಳಾಗಿ ನಮ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ತಂದೆನೇ ನನ್ಗೆ ಹೇಳ್ಕೊಟ್ಟಿದ್ದಾರೆ. ಯಾವುದೇ ಹಗರಣಗಳಾಗ್ಲಿ ಯಾವುದೇ ಆಗ್ಲಿ ಅದಕ್ಕೆ ಕಸ್ಟೋಡಿಯನ್ ಬಂದು ಬ್ಯೂರೋಕ್ರಾಟ್ಸ್, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳ ಹೊರತು ರಾಜಕಾರಣಿಗಳಲ್ಲ. ಇದನ್ನ ಮೊದಲನೇದಾಗಿ ಬಿಜೆಪಿಯ ಮಾನ್ಯ ನಾಯಕರುಗಳು ಅರ್ಥಕೊಳ್ಬೇಕು ಇದನ್ನ. ನೀವು ಅದನ್ನೆಲ್ಲ ಅರ್ಥಕೊಳ್ದೇನೆ ಸುಮ್ಮನೆ ನೀವು ಬೇಕಾಬಿಟ್ಟಿಯಾಗಿ ನೀವು ಮಾತಾಡ್ತಕ್ಕಂಥದ್ದು, ಜನರನ್ನ ದಿಕ್ತಪ್ತಕ್ಕಂಥದ್ದು ಇದೆಯಲ್ಲ. ನಿಮ್ಮ ಇಡೀ ಏನ್ ಮಾಡ್ತಾ ಇದ್ದಾರೆ ಈಗ? ಕೇಜ್ರಿವಾಲ್ ಅವ್ರನ್ನೇ ಅವ್ರನ್ನ ಆಪಾದನೆ ಮಾಡಿ ಮಾಡಿದ್ರಿ, ಯಾವ ಅವ್ರಿಗೂ ಅದಕ್ಕೆ ಏನ್ ಸಂಬಂಧ ಇರುತ್ತೆ? ಅವೆಲ್ಲ ಪ ಪ್ರತಿಯೊಂದು ಕೂಡ ಅಧಿಕಾರಿಗಳು ಅದಕ್ಕೆ ಜವಾಬ್ದಾರಿಯುತವಾಗಿರ್ತಾರೆ. ನೀವೇನೇ ಪ್ರಶ್ನೆ ಮಾಡೋದಿದ್ರು ಅಧಿಕಾರಿಗಳಿಗೆ ಸೂಕ್ತವಾದಂಥ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕಾಗ್ತದೆ. ನೀವು ಯಾವುದು ಏನು ಇಲ್ಲದೆ ಇದ್ರೂ ಕೂಡ ಮೈಸೂರಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಕಪ್ಪು ಮಸಿ ಬೆಳೆಯೋದಕ್ಕೋಸ್ಕರ ಅವ್ರ ಹೆಸರಿಗೆ ನೀವು ಬಂದು ಈ ಥರ ಎಲ್ಲ ನೀವು ಏನು ಇಲ್ಲ ಸಲ್ಲದೆಲ್ಲ ಮಾಡಬಾರ್ದು. ನಾವು ಕೂಡ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಮೈಸೂರಲ್ಲಿ ಮೂಡಾದ ಮುಂದೆ ಪ್ರೊಟೆಸ್ಟ್ಗಳನ್ನು ಮಾಡ್ಕೊಂಡು ನಾವು ಬಂದಿದ್ದೀವಿ. ಇವಾಗ ನಾವು ಇಲ್ಲಿ ಬಂದಿಲ್ಲ, ಎರಡನೇ ಮೀಟಿಂಗ್ ಬೆಂಗಳೂರಿಗೆ ಬಂದಿದ್ದೀನಿ. ಹಾಗಾಗಿ ನಾನು ಹೇಳ್ತೀನಿ, ಯಾವುದೇ ಆಗಲಿ ನೀವು ಅಂತ ತಪ್ಪಾದಾಗ ನಾವೇ ಅಧಿಕಾರದಲ್ಲಿ ಇರೋದಿಲ್ಲ. ನಮಗೂ ಕೂಡ ನಮ್ಮ ಹೈಕಮಾಂಡು, ನಮ್ಮ ರಾಷ್ಟ್ರ ನಾಯಕರು ಎಲ್ಲರೂ ಕೂಡ ಬಹಳ ಗಟ್ಟಿಯಾಗಿದ್ದಾರೆ. ಯಾವುದೇ ಥರದನ್ನು ಸಾರ್ವಜನಿಕ ಜೀವನದಲ್ಲಿ ಹೇಗಿರಬೇಕು ಅಂತ ನಮಗೂ ಕೂಡ ಗೊತ್ತಿದೆ. ಹಾಗಾಗಿ ನೀವೇನು ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವ್ರಿಗೆ ಹೇಳ್ತೀನಿ, ನಿಮಗೆ ಅನುಭವ ಸಾಲಲ್ಲ, ಭಾಳ ಚಿಕ್ಕ ವಯಸ್ಸಿಗೆ ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ. ನಿಮ್ಮ ಇಷ್ಟ ಬಂದಂಗೆ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಂದು ಕೂಡ ಹೇಳಿ ಕೇಳಿ ಜನಗಳ ಅಭಿಪ್ರಾಯ ಪ್ರತಿಯೊಂದಕ್ಕೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರ ಅಭಿಪ್ರಾಯ ಮೂಡಿಸ್ತಕ್ಕಂಥದ್ದು ಆಗ್ತದೆ. ನೀವು ಬಲವಂತವಾಗಿ ಮಾನ್ಯ ಸಿದ್ದರಾಮಯ್ಯನವ್ರು ಸರಿ ಇಲ್ಲ, ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಸರಿ ಇಲ್ಲ, ಹಗರಣ ಆಗಿದೆ, ಹಗರಣ ಆಗಿದ್ರೆ ಹಗರಣನ ಈಗ ನಾನು ಇನ್ನೊಂದು ಪ್ರಶ್ನೆ ಹೇಳ್ತೀನಿ. ಇವತ್ತು ವಾಲ್ಮೀಕಿ ಭವನ ಇಲ್ಲಿ ಪಕ್ಕದಲ್ಲೇ ಇದೆ, ನಮ್ಮ ಕಾಂಗ್ರೆಸ್ ಕಚೇರಿ ಪಕ್ಕದಲ್ಲಿ. ಏನು ಹಣವನ್ನು ಟ್ರಾನ್ಸ್ಫರ್ ಮಾಡಿರೋದು ನಾಗೇಂದ್ರ ಅವ್ರು ಮಾಡಿದಾರ, ಬಸವರಾಜ್ ಪಾಟೀಲ್ ದದ್ದಲ್ ಮಾಡಿದಾರ? ಮಾಡಿದರೆ ಅವ್ರು ಜವಾಬ್ದಾರಿ ಕೊಟ್ಟಿದ್ದಾರೆ, ಅವ್ರಿಗೂ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿ ತಪ್ಪಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಸೊ ಯಾವುದೇ ಕೂಡ ನೀವು ಕಾರಣಗಳು ಬರೋದಿಲ್ಲ. ಯಾತಕ್ಕೆ ನಿಮ್ಮನ್ನು ಎಮ್ ಡಿ ಮಾಡಿ, ಫೈನಾನ್ಸ್ ಇದನ್ನು ಮಾಡಿ, ಜವಾಬ್ದಾರಿಗಳು ಮಾಡಿ, ಹಣಕಾಸಿನ ಜವಾಬ್ದಾರಿ ಯಾತಕ್ಕೆ ಕೊಡೋದು? ಅದು ಹಣ ಟ್ರಾನ್ಸ್ಫರ್ ಮಾಡೋಕೆ ಅವ್ರಿಗೆ ಗೊತ್ತಿರ್ತದೆ, ಇದು ನನ್ನ ಮೇಲೆ ಆಪಾದನೆ ಬರ್ತದೆ ಅಂತೇಳಿ. ಯಾರ್ಯಾರೋ ಮಾಡಿರ್ತಕ್ಕಂಥ ಹಗರಣಗಳನ್ನ ಕಾಂಗ್ರೆಸ್ ಮುಖಂಡರ ಮೇಲೆ ನಾವು ನೀವು ಆಪಾದನೆ ಮಾಡಿದ್ರೆ ನಾವು ಅದನ್ನು ಸಹಿಸೋದಿಲ್ಲ. ನಾವು ಕೂಡ ಅದಕ್ಕೆ ಸೂಕ್ತವಾದಂಥ ಪ್ರತಿಭಟನೆಗಳನ್ನ ಮಾಡಬೇಕಾಗ್ತದೆ.